HMPV ವೈರಸ್ ನಿಮ್ಮಲ್ಲೇ ಅಗತ್ಯವಿದೆ. ಹೆಚ್ಚು ದಿನಗಳು ನೆಮ್ಮದಿಯಾಗಿಲ್ಲವೇ? ಮೂಸುವ ತೊಂದರೆ, ಕೆಮ್ಮು ಅಥವಾ ಜ್ವರ. ನೀವು ಹೆಸರಿಸದ ಒಚ್ಚಿ ವೈರಸ್ ಹೆಂಪ್ ಹ್ಯೂಮನ್ ಮೆಟಾಪ್ನ್ಯೂಮೋವೈರಸ್ ಹುಡುಕಿರಬಹುದು. ಇದು ಮಕ್ಕಳಿಂದ ವೃದ್ಧರ ತನಕ ಎಲ್ಲರಿಗೂ ಸೋಂಕು ಮಾಡಬಲ್ಲ ಒಂದು ಮಂದಿ ಎದುರಿಸಬೇಕಾದ ಸಮಸ್ಯೆ. HMPV ವೈರಸ್ ಗಾಳಿಯ ಮೂಲಕ ಅಥವಾ ಸೋಂಕಿತರ ಹಸ್ತಸಂಪರ್ಕದಿಂದ ಹರಡುತ್ತದೆ. ಸಿಡಿದೊಟ್ಟಿಲು, ಕೆಮ್ಮು ಮತ್ತು ಗಂಟಲ ನೋವು ಇದರ ಮುಖ್ಯ ಲಕ್ಷಣಗಳು. ಹಾಗಾಗಿ ಅಗತ್ಯವಿಲ್ಲದ ಸಂದರ್ಭಗಳಲ್ಲಿ ಹೆಚ್ಚು ಜನರೊಂದಿಗೆ ವಾತಾವರಣದಿಂದ ದೂರಿ ಹೋಗಬೇಡಿ. ಇದು ಸಾಮಾನ್ಯ ಶೀತದ ವೈರಸ್ನಂತೆ ಕಾಣಬಹುದು, ಆದರೆ ಕೆಲವೊಮ್ಮೆ ಗಂಭೀರ ತೊಂದರೆ ಉಂಟು ಮಾಡಬಹುದು, ವಿಶೇಷವಾಗಿ ಶ್ವಾಸಕೋಶದ ತೊಂದರೆ. ಗುಣಮಟ್ಟದ ಮಾಸ್ಕ್ ಬಳಸುವುದು, ಹಸ್ತ ಪ್ರಕ್ಷಾಳನೆ ಮತ್ತು ಸೋಂಕು ಹರಡದಂತೆ ತಮ್ಮದಾದ ದೈನಂದಿನ ಕ್ರಮವೇನಾದರೂ ಮೊದಲ ಹೆಜ್ಜೆ. ಸಾಮಾನ್ಯವಾಗಿ ವೈದ್ಯರಿಂದ ದೇಹದ ಒತ್ತಡ ಪರಿಹಾರ ಗೆದ್ದು ಹೋಗಲು ಸಲಹೆ ನೀಡಲಾಗುತ್ತದೆ. ಆದರೆ ತೀವ್ರ ಸಮಸ್ಯೆ ಉಂಟಾದಲ್ಲಿ ವೈದ್ಯರನ್ನು ತಕ್ಷಣ ಸಂಪರ್ಕಿಸಿ. ಈ ಮಾಹಿತಿಯನ್ನು ಕುತೂಹಲಕಾರಿಯಾಗಿ ನೋಡಿದ ನಿಮ್ಮ ಜೀವದ ನಿಯಮಗಳು ಆಧಾರ, ಆದ್ದರಿಂದ ಆರೋಗ್ಯ ಸುರಕ್ಷತೆ ಮೇಲೆ ಸಮಯ ವ್ಯರ್ಥ ಮಾಡಬೇಡಿ. ಈ ವಿಡಿಯೋ ನಿಮಗಿಷ್ಟವಾಗಿದೆ. ಇದನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಂಡು ಆರೋಗ್ಯದ ಬಗ್ಗೆ ಅರಿವು ಹೆಚ್ಚಿಸಿ.